Janara Koogu ನ್ಯೂಸ್ಗೆ ಸ್ವಾಗತ. ನಾನು ಸುಜಾತಾ ಕೆಎಸ್. ಮುದ್ದೇಬಿಹಾಳ ಪಟ್ಟಣದ ಚಿಗುರು ಸಾಂಸ್ಕೃತಿಕ ಕಲಾ ಬಳಗದ ಆಶ್ರಯದಲ್ಲಿ ಕರ್ನಾಟಕ ರಾಜ್ಯೋತ್ಸವ ಅಂಗವಾಗಿ ನವೆಂಬರ್ ನಾಲ್ಕರಂದು ಪುನೀತ ನಮನ ಕಾರ್ಯಕ್ರಮ ಆಯೋಜಿಸಿದ್ದು, ಇದರ ಅಂಗವಾಗಿ ಹಲವು ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ ಎಂದು ಬಳಗದ ಸಂಚಾಲಕ ಶ್ರೀಶೈಲ್ ಹೂಗಾರ್ ತಿಳಿಸಿದರು.
ಮುದ್ದೇಬಿಹಾಳ ತಾಲೂಕ ಗಣ್ಯಮಾನ್ಯರ, ವ್ಯಾಪಾರಸ್ಥರ ಮತ್ತು ನಮ್ಮ ಪುರಸಭೆ ಪುರಸಭೆ ಅಧ್ಯಕ್ಷರಾದಿಯಾಗಿ ಮಾನ್ಯ ಶಾಸಕರ ಒಂದು ಅನುಪಸ್ಥಿತಿ, ಅವರ ಉಪಸ್ಥಿತಿ ಒಳಗೆ ಎಲ್ಲ ಕಲಾವಿದರು ಕೂಡ್ಕೊಂಡು ಆ, ಈ ಒಂದು ಕಾರ್ಯಕ್ರಮವನ್ನು ಕನ್ನಡ ಪರ ಸಂಘಟನೆ, ದಲಿತ ಪರ ಸಂಘಟನೆ, ಎಲ್ಲ ಸಂಘಟನೆಗಳ ವಿಶ್ವಾಸ ತೆಗೆದುಕೊಂಡು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಹೀಗಾಗಿ ಮೊದಲನೇದಾಗಿ ಆ, ನಮ್ಮ
ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸೋಮವಾರ ಹಮ್ಮಿಕೊಂಡಿದ್ದ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ನವೆಂಬರ್ ನಾಲ್ಕರಂದು ಬೆಳಗ್ಗೆ ಹತ್ತು ಗಂಟೆಗೆ ಪುರಸಭೆಯ ಸಭಾಭವನದಲ್ಲಿ ವಿಜಯಪುರದ ಅನುಗ್ರಹ ಕಣ್ಣಿನ ಆಸ್ಪತ್ರೆ ನೇತೃತ್ವದಲ್ಲಿ ನೇತ್ರ ಉಚಿತ ತಪಾಸಣೆ, ಪಟ್ಟಣದ ಅರ್ಜುನ್ ಆಸ್ಪತ್ರೆಯ ಸಹಯೋಗದಲ್ಲಿ ಚಿಕ್ಕ ಮಕ್ಕಳ ಆರೋಗ್ಯ ಉಚಿತ ತಪಾಸಣೆ ಶಿಬಿರ ಹಾಗೂ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ ಹಮ್ಮಿಕೊಳ್ಳಲಾಗಿದೆ. ಬೆಳಗ್ಗೆಯಿಂದಲೇ ಅನ್ನ ಸಂತರ್ಪಣೆ ಏರ್ಪಡಿಸಲಾಗುವುದು. ರಾಜ್ಯೋತ್ಸವದ ಅಂಗವಾಗಿ ಬೈಕು, ಟ್ಯಾಕ್ಸಿ ಹಾಗೂ ಆಟೋಗಳು ಮೆರವಣಿಗೆಯಲ್ಲಿ ಭಾಗವಹಿಸುವರು. ಕಲಾವಿದರಾದ ಜ್ಯೋತಿ ಗುಳೇದಗುಡ್ಡ, ಗಾಯಕ ಮಂಜು ಕುಕನೂರ್ ವಿಶೇಷ ಅತಿಥಿಗಳಾಗಿ ಆಗಮಿಸುವರು. ಸಂಜೆ ರಾಜ್ಯೋತ್ಸವದ ಪ್ರಶಸ್ತಿ ಪುರಸ್ಕೃತ ರಂಗಭೂಮಿ ಕಲಾವಿದ ಶೇಖ್ ಮಾಸ್ತರ್ ಅವರಿಗೆ ಸನ್ಮಾನ ಮಾಡಲಾಗುತ್ತದೆ ಎಂದು ಅವರು ತಿಳಿಸಿದರು. ಸಂಜೆ ಐದಕ್ಕೆ ಪುರಸಭೆ ಎದುರಿಗೆ ಹಾಕಿರುವ ವೇದಿಕೆಯಲ್ಲಿ ಕನ್ನಡ ನಾಡಿನ ಗೀತೆಗಳ ಗಾಯನ, ಪುನೀತ ನಮನ ಕಾರ್ಯಕ್ರಮ ಜರುಗಲಿದೆ ಎಂದು ತಿಳಿಸಿದರು.
ಒಂದು ನಾವು ವರ್ಷದಲ್ಲಿ ಮಾಡುವಂಥ ಕಾರ್ಯಕ್ರಮ ಇದು ಒಂದೇ. ಎಲ್ಲ ಕಲಾವಿದರು ಸೇರಿ ಎಲ್ಲರೂ ಇಷ್ಟು ವರ್ಷ, ಮೂರು ವರ್ಷ ಸಾಥ್ ಕೊಟ್ಟಿರಿ ನಮ್ಗೆ. ಈ ವರ್ಷನೂ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಎಲ್ಲ ಪ್ರೆಸ್ ರಿಪೋರ್ಟರ್ಗಳು ಬಂದು ಆ, ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು, ತಪ್ಪಿಸದೆ.
ಅಂದ್ರೆ ಪ್ರತಿ ವರ್ಷದಂತೆ, ಅಂದ್ರೆ ಈಗ ಕಲಾವಿದರು ನಮ್ಮ ಆರ್ಕೆಸ್ಟ್ರಾ ಕಾರ್ಯಕ್ರಮಗಳು ಅವು ಇವು ಎಲ್ಲಾನು ಮಾಡ್ತಿರ್ತೀವಿ. ಸೊ ಮುದ್ದೇಬಿಹಾಳದೊಳಗೆ ಯಾಕಂದ್ರೆ ಎಲ್ಲ ಕಲಾವಿದರು ಸೇರಿ ಮಾಡುವಂಥ ಇದೊಂದು ಕಾರ್ಯಕ್ರಮ ಪುನೀತ್ ನಮನ ಮತ್ತು ಕನ್ನಡ ರಾಜ್ಯೋತ್ಸವ ಅಂತೇಳಿ. ಸೊ ಈ ವರ್ಷ ಅಂದ್ರೆ ಪ್ರತಿ ವರ್ಷದಂತೆ ಸ್ಟೆಪ್ ಬೈ ಸ್ಟೆಪ್ ಬೈ ಅಂತ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಹೊಂಟೀವಿ. ಸೊ ಈ ವರ್ಷ ಏನಪ್ಪ ಅಂತಂದ್ರೆ, ಹೋದ ವರ್ಷಕ್ಕಿಂತ ಈ ವರ್ಷ ಕೂಡ ಆ, ಸ್ವಲ್ಪ ಜಾಸ್ತಿ ಇರಲಿ ಅನ್ನೋ ಒಂದು ಕಾರಣಕ್ಕಾಗಿ ಮೆರವಣಿಗೆ ಮುಖಾಂತರ ಕಾರ್ ಸ್ಟ್ಯಾಂಡ್ ಅವರಾಗಿರ್ಬೋದು, ಆಟೋ ಸ್ಟ್ಯಾಂಡ್ ಅವರಾಗಿರ್ಬೋದು, ಈ ರಕ್ತದಾನ ಶಿಬಿರ, ಬಿ ಪಿ ಶುಗರ್ ಚೆಕ್ ಎಲ್ಲ ಒಂದೇನು ಆರೋಗ್ಯ ತಪಾಸಣೆ ಎಲ್ಲವೂ ಒಳಗೊಂಡು ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಆ ಕಲಾವಿದರಾಗಿರ್ಬೋದು, ಸೊ ನಮ್ಮ ಜೊತೆ ಇರುವಂಥ ಹಿರಿಯ ನಾಗರಿಕರು, ನಮ್ಮ ಪತ್ರಕರ್ತರು ಎಲ್ಲರೂ ಸಪೋರ್ಟ್ ಮಾಡಕತ್ತಾರೆ. ಸೊ ಎಲ್ಲ ಕನ್ನಡ ಅಭಿಮಾನಿಗಳು ಹಾಗೂ ಪುನೀತ್ ಅಭಿಮಾನಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾರೆ.
ಈ ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ, ಕಲಾವಿದರಾದ ಮುನೀರ್ ಅವಟಗೇರಿ, ವಿನಾಯಕ್ ಭಟ್, ಶರಣು ಅಮರಣ್ಣನವರ್, ಹನುಮಂತ್ ಮಹಾಲಿಂಗಪುರ, ಮಲ್ಲು ತಟ್ಟಿ, ನಿಜಾಮ ಬಾಗೇವಾಡಿ, ಎಸ್ಕೆ ಘಾಟಿ, ದೀಪರತ್ನಶ್ರೀ, ಗುರು ಅಗಸಬಾಳ್, ಮಂಜು ಉಪ್ಪಲದಿನ್ನಿ, ಭರತ್ ಉಪ್ಪಲದಿನ್ನಿ ಇದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.